ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಪ್ರಚೇತಸರು ಭಗವಂತನನ್ನು ಮಾಡ್ತಾ ಇರುವ ಸ್ತೋತ್ರದ ಭಾವವನ್ನು ನಾವು ಗ್ರಹಿಸ್ತಾ ಇದ್ದೇವೆ. ತುಂಬಾ ಸುಂದರವಾದ ಸ್ತೋತ್ರ. ಪ್ರತಿ ಹಂತದಲ್ಲೂ ಭಗವಂತನನ್ನ ಯಾವ ಯಾವ ಮಟ್ಟದಲ್ಲಿ ಚಿಂತಿಸ್ಲಿಕ್ಕಾಗುತ್ತೋ ಅದೆಲ್ಲವನ್ನೂ ಕೂಡ ಈ ಮಾತುಗಳಲ್ಲಿ ವ್ಯಾಸರು ಸಂಗ್ರಹಿಸಿ ಹೇಳಿದ್ದಾರೆ. ಸೂರ್ಯನಲ್ಲಿ ನೆಲೆಸಿದಂತಹ ಭಗವಂತನಿಗೆ ನಮಸ್ಕಾರ, ಗಾಳಿಯಲ್ಲಿ ನೆಲೆಸಿದವನಿಗೆ ನಮಸ್ಕಾರ, ಕಾಲದಲ್ಲಿ ತುಂಬಿದವನಿಗೆ ನಮಸ್ಕಾರ, ಚಂದ್ರನಲ್ಲಿ ಬೆಳಕಾಗಿರುವವನಿಗೆ ನಮಸ್ಕಾರ, ಭೂಮಿಯಲ್ಲಿ ತುಂಬಿದವನಿಗೆ ನಮಸ್ಕಾರ, ಬೆಂಕಿಯಲ್ಲಿ ನಮ್ಮನ್ನ ಕಾಪಿಡುವವನಿಗೆ ನಮಸ್ಕಾರ, ಆಗಸದಲ್ಲಿ ತುಂಬಿದ ಭಗವಂತನ ನಮಸ್ಕಾರ ಅಂತ ಹೀಗೆ ನಾವು ಅನೇಕ ಮಾತುಗಳನ್ನು ನೋಡಿದ್ದೇವೆ. ತಸ್ಮೈ ವ್ಯೋಮಾತ್ಮನೇ ನಮಃ. ಅನಂತ ಮೂರ್ತಿಮಾನ್ ಶುದ್ಧಿ ತಸ್ಮೈ, ಶುದ್ಧ ರೂಪವಾದ ಅನಂತ ರೂಪಗಳಲ್ಲಿ ಅಶೇಷ ಅವಕಾಶಗಳನ್ನೆಲ್ಲ ಜಗತ್ತಿಗೆ ಕೊಟ್ಟು ಭೂತಗಳಲ್ಲಿ ತಾನು ಒಳಗೆ ನಿಂತು ತನ್ನೊಳಗೆ ಭೂತಗಳನ್ನು ನಿಲ್ಲಿಸಿ ಶಕ್ತಿರೂಪನಾಗಿ ಅಭಿವ್ಯಕ್ತಿಗೊಂಡಂತಹ ವ್ಯೋಮಾತ್ಮಕನಾದ ಭಗವಂತನಿಗೆ ನಮಸ್ಕಾರ ಅಂತ ಹೇಳಿದ್ರು. ಅಂದ್ರೆ ಒಳಗೂ ಹೊರಗೂ ತುಂಬಿರುವುದು ಅಂದ್ರೆ ಏನು ಅಂತ ಕೆಲವೊಂದು ಸರ್ತಿ ಗೊತ್ತಾಗದೇ ಇದ್ರೆ ಆಕಾಶದಿಂದ ಅದನ್ನೊಂದು ಅರ್ಥ ಮಾಡಿಕೊಳ್ಬೋದು. ಪ್ರತಿಯೊಂದು ವಸ್ತುವಿನ ಒಳಗೂ ಇರುತ್ತೆ. ಅದೇ ಸಮಯಕ್ಕೆ ಸಮಸ್ತ ಆಕಾಶದ ಒಳಗೆ ಇಡೀ ಜಗತ್ತು ತುಂಬಿದೆ. ಹಾಗಾಗಿ ಸಮಸ್ತ ಜಗತ್ತನ್ನು ತುಂಬಿದ ಮತ್ತು ಜಗತ್ತಿನ ಪ್ರತಿಯೊಂದರ ಒಳಗೂ ತುಂಬಿಕೊಂಡ, ಜಗತ್ತನ್ನು ತನ್ನೊಳಗೆ ತುಂಬಿಸಿಕೊಂಡಿದೆ, ತಾನು ಜಗತ್ತಿನೊಳಗೆ ತುಂಬಿದೆ ಅನ್ನುವ ಆಕಾಶದ ಸ್ವರೂಪದಲ್ಲಿ ಭಗವಂತನನ್ನು ಚಿಂತಿಸುವುದು ಹೆಚ್ಚು ಅರ್ಥಪೂರ್ಣ ಅನ್ನುವುದು ನಮಗೆ ಈ ಪದ್ಯದಿಂದ ತಿಳಿಯುತ್ತೆ. ನಮೋ ಅಸ್ತ್ವಿಂದ್ರಿಯ ವರ್ಗಸ್ಯ ಯಸ್ಸದಾ ಸ್ಥಾನಮುತ್ತಮಂ ತಸ್ಮೈ ಶಬ್ದಾದಿರೂಪಾಯ ನಮಃ ಕೃಷ್ಣಾಯ ವೇಧಸೆ. ಕೃಷ್ಣರೂಪನಾದ ಶಬ್ದ ಸ್ಪರ್ಶಾದಿಗಳನ್ನ ಗಮನಿಸುವುದಕ್ಕೆ ಇಂದ್ರಿಯ ವರ್ಗ ಅಂದ್ರೆ ಕಣ್ಣು, ಮೂಗು, ಬಾಯಿ, ಕಿವಿ ಮತ್ತು ಚರ್ಮ. ಈ ಇಂದ್ರಿಯಗಳಿಗೆ ಉತ್ತಮವಾದ ಸ್ಥಾನವನ್ನು ಕಲ್ಪಿಸಿ ಪಂಚ ಇಂದ್ರಿಯಗಳಿಗೆ ಗೋಚರನಾಗ್ತಾನೆ ಭಗವಂತ. ಹಾಗೆ ಗೋಚರನಾಗುವ ಕೃಷ್ಣನಿಗೆ ವೇಧಸೆ, ಜ್ಞಾನ ಅಂದ್ರೆ ಅರಿವಿನ ಮೂಟೆ ಎನಿಸಿದ ಸಂಪತ್ತಿನ ವೇಧಸ್ ಅಂದ್ರೆ ಸಂಪತ್ತು, ಸಂಪದ್ರೂಪ ಇದು. ಇಂದ್ರಿಯಗಳಿಗೆ ಆಯಾ ವಸ್ತುಗಳು ಗೊತ್ತಾಗುವುದು ಅಂದ್ರೆ ಅಸಾಧಾರಣವಾದ ಸಂಪತ್ತದು. ಸುಲಭದಲ್ಲಿ ನಾವು ತಿಳ್ಕೊಳ್ತೇವೆ ಅಂದ್ರೆ ಯಾವುದನ್ನು ತಿಳ್ಕೊಳ್ಳಿಕ್ ಸಾಧ್ಯ ಇಲ್ಲ. ಹಾಗೆ ಶಬ್ದಾದಿ ರೂಪಾಯ ಕೃಷ್ಣಾಯ, ಶಬ್ದಗಳಲ್ಲಿ ಸ್ಪರ್ಶ ರೂಪರಸಗಂಧಗಳಲ್ಲಿ ನೆಲೆಸಿರುವ ಇಂದ್ರಿಯಗಳಿಗೆ ಆಯಾ ಆಹಾರಗಳನ್ನು ಕೊಟ್ಟು ಸಂತೋಷಪಡಿಸುವ ಭಗವಂತನಿಗೆ ನಮಸ್ಕಾರ, ಕೃಷ್ಣನಿಗೆ ನಮಸ್ಕಾರ. ಸ್ವಲ್ಪ ಇನ್ನು ಬಿಡಿಸ್ತಾರೆ. ಗೃಹ್ಣಾತಿ ವಿಷಯಾನ್ನಿತ್ಯಂ ಇಂದ್ರಿಯಾತ್ಮ ಕ್ಷರೋಕ್ಷರ ತಸ್ಮೈ ವಿಜ್ಞಾನ ಮೂಲಾಯ ನತಾಸ್ಮ ಹರಿಮೇಧಸೆ. ಕಾಣುವುದಾಯ್ತಲ್ಲ, ಕಣ್ಣಿಗೆ ಕಾಣುವುದಾಯ್ತು, ಕಿವಿಗೆ ಕೇಳುವುದಾಯ್ತು, ಮುಗಿಗೆ ಘಮ ಘಮ ಅಂತ ಪರಿಮಳ ಬರುವುದಾಯ್ತು, ಮುಟ್ಟಿದ್ರಾಗ ಮೆತ್ತನೆಯೋ ದಪ್ಪನೆಯೋ ತೆಳ್ಳನೆಯೋ ಹಸಿಯೋ ಇತ್ಯಾದಿ ಗೊತ್ತಾಗುವ ಸ್ಪರ್ಶ ಆಯಿತು. ಈ ಎಲ್ಲ ಶಬ್ದ ಸ್ಪರ್ಶಾದಿಗಳನ್ನು ವಿಷಯೀಕರಿಸಿ ಒಳಗಿನಿಂದ ಅದನ್ನು ಅರಿವುಗೊಳಿಸುತ್ತಲ್ಲ. ಮುಟ್ಟಿದಾಗ ಮುಟ್ಟಿದ ಜ್ಞಾನ ಬಂತು, ಮುಟ್ಟಿದಾಗ ಇದು ಬಿಸಿ ಇದೆ ಅನ್ನುವ ಬಿಸಿ ಅನ್ನುವ ಜ್ಞಾನ ಒಳಗಿಂದ ವಿಷಯೀಕರಣಗೊಳ್ಳುತ್ತಲ್ವಾ. ಮುಟ್ಟಿದಾಗ, ನೋಡಿದಾಗ, ಕೇಳಿದಾಗ ಆ ವಸ್ತುವಿನ ಜೊತೆಗಿನ ಒಂದು ಸನ್ನಿಕರ್ಷ, ಅದು ಒಂದು ವಿಶಿಷ್ಟವಾದ ಕಾರ್ಯ. ಆ ಸನ್ನಿಕರ್ಷದಿಂದ ಉಂಟಾದ ಜ್ಞಾನ ಅದು ಮತ್ತೂ ವಿಶಿಷ್ಟವಾದದ್ದು. ಅಂತಹ ವಿಶಿಷ್ಟವಾದ ಜ್ಞಾನವನ್ನು ಹುಟ್ಟಿಸಿದ ವಿಜ್ಞಾನ ಮೂಲಾಯ, ಅರಿವಿನ ನೆಲೆ ಎನಿಸಿದಂತಹ ಹರಿಮೇಧಸೆ ಅಂದ್ರೆ ಗ್ರಹಣ ಶಕ್ತಿ, ಮೇಧಾ ಅಂತ ಅನ್ನೋದು ಗ್ರಹಣ ಶಕ್ತಿ. ನತಾಸ್ಮ ಹರಿಮೇಧಸೆ, ಪಾಪಗಳನ್ನು ಪರಿಹರಿಸಿ ವಿಷಯಗಳನ್ನು ಗ್ರಹಿಸಿ ಜ್ಞಾನದ ದಾರಿಯನ್ನ ನಮಗೆ ಉಂಟು ಮಾಡಿದ ತಸ್ಮೈ ವಿಜ್ಞಾನ ಮೂಲಾಯ, ಎಸ್ ತಸ್ಮೈ ಜ್ಞಾನ ಮೂಲಾಯ ಅಂತಿದೆ. ತಸ್ಮೈ ವಿಜ್ಞಾನ ಮೂಲ, ಯಾಕಂದ್ರೆ ವಿಶೇಷ ಜ್ಞಾನ ಬರಬೇಕು ಅಂದ್ರೆ ಅದು ಒಳಗಿನಿಂದ ಪಾಕ ಆಗಿರ್ಬೇಕು, ಹಿಂದಿನದ್ದು ನೆನಪಿರ್ಬೇಕು, ಹೊಸತರ ಜೊತೆಗೆ ಬೆರೆತುಕೊಳ್ಬೇಕು, ಬೆರೆತಾಗ ಅಲ್ಲೊಂದು ಮಥನ ವಿವೇಚನೆ ನಡೀಬೇಕು, ಆ ನಡೆದಾಗ ಅದು ವಿಶೇಷ ತಿಳುವಳಿಕೆಯಾಗಿ ಮನುಷ್ಯನಿಗೆ ಸಹಕಾರ ನೀಡಬೇಕು. ಹೀಗೆ ನಮೋ ಅಸ್ತು ಇಂದ್ರಿಯ ವರ್ಗ ಗೃಹ್ಣಾತಿ ವಿಷಯಾನ್ ನಿತ್ಯಂ, ನಿರಂತರ ಎಲ್ಲಿ ತನಕ ಹುಟ್ಟಿದಾಗ ತಿಳುವಳಿಕೆ ಬಂತೋ ಅಲ್ಲಿಂದ ಸಾಯುವ ತನಕವೂ ಕೂಡ ವಿಷಯ ಪದಾರ್ಥಗಳ ಭೋಗದಿಂದ ಇಂದ್ರಿಯಗಳ ಆತ್ಮ ನೆನೆಸಿ, ಅಂದ್ರೆ ಕಣ್ಣಿನಲ್ಲಿ, ಕಿವಿಯಲ್ಲಿ, ಮೂಗಿನಲ್ಲಿ ಎಲ್ಲದರಲ್ಲೂ ನೆಲೆಸಿ ಅದನ್ನ ಗ್ರಹಿಸುವುದು. ಮೊದಲು ಅದನ್ನ ಸಂಪತ್ತಾಗಿ ಕಣ್ಣಿಗೆ ವಸ್ತುವಿಗೆ ಸನ್ನಿಕರ್ಷ ಉಂಟಾಗಿ ಆ ವಸ್ತುವನ್ನ ಸ್ವೀಕರಿಸುವಂತಾಗುವುದು, ಸ್ವೀಕರಿಸಿದ ಮೇಲೆ ಅದನ್ನು ಒಳಗೆ ಗ್ರಹಿಸುವಂತಾಗುವುದಕ್ಕೆ ಭಗವಂತನ ಒಂದು ವಿಶಿಷ್ಟ ಗುಣ ಕಾರಣ. ಅಂತಹ ವಿಜ್ಞಾನ ರೂಪನಾದ ವಿಜ್ಞಾನ ಮೂಲ ನೆನೆಸಿದ ಭಗವಂತನಿಗೆ ನಮಸ್ಕಾರ.
ಗೃಹೀತಾನ್ ಇಂದ್ರಿಯೈರರ್ಥಾನ್ ಆತ್ಮನೇ ಯಃ ಪ್ರಯಚ್ಛತಿ ಅಂತಃಕರಣಭೂತಾಯ ತಸ್ಮೈ ವಿಶ್ವಾತ್ಮನೇ ನಮಃ. ನಮ್ಗೆ ಇದರ ಕಲ್ಪನೆಯೇ ಇಲ್ಲ. ನಾವು ನೋಡಿದಾಗ ಗೊತ್ತಾಯ್ತು ಅಂತ ಆನಂದ ಪಡ್ತೀವಷ್ಟೇ, ಕೇಳಿದಾಗ ಗೊತ್ತಾಯ್ತು ಅಂತ ಖುಷಿ ಪಡ್ತೇವೆ. ಆದರೆ ಪ್ರತಿಯೊಂದು ವಿಷಯಗಳ ಸನ್ನಿಕರ್ಷ, ಆ ಸನ್ನಿಕರ್ಷ ಆದ್ಮೇಲೆ ಆ ರೂಪವನ್ನ ಒಳಕ್ಕೆ ತೆಗೆದುಕೊಳ್ಳುವುದು, ಶಬ್ದವನ್ನು ಒಳಕ್ಕೆ ಗ್ರಹಿಸುವುದು, ಸ್ಪರ್ಶವನ್ನು ಒಳಕ್ಕೆ ತಂದುಕೊಳ್ಳುವುದು, ಅದಾದ ನಂತರ ಅದು ಅಂತಃಕರಣದಲ್ಲಿ ಜೀವದ ಜೊತೆಗೆ ಒಂದು ಸಂಬಂಧ. ಅಂದ್ರೆ ಒಂದು ಆ ವಸ್ತುವನ್ನ ಕಂಡಾಗ ಮನಸ್ಸು ಹಿರಿ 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 ಹಿಗ್ಗುವುದು, ಅಂದ್ರೆ ಜೀವದ ವಿಕಾಸಕ್ಕೆ ಕಾರಣವಾಗುವಂಥದ್ದು, ಜೀವದ ಬೆಳವಣಿಗೆಗೆ, ಜೀವದ ಹೊಂದಾಣಿಕೆಗೆ ಬರುವಂಥದ್ದೇನಿದೆಯೋ ಅಂತಃಕರಣ ಭೂತಾಯ ತಸ್ಮೈ ವಿಶ್ವಾತ್ಮನೇ ನಮಃ. ಬರೀ ಕಣ್ಣಿಗೆ ಕಾಣಿಸಿದ್ರು ಕೆಲವೊಮ್ಮೆ ಅದೇನು ಅಂತಾನೆ ಗೊತ್ತಾಗಲ್ಲ, ಅಥವಾ ಕಣ್ಣಿಗೆ ಕಾಣಿಸಿದ್ರು ಅಯ್ಯ ನೀವು ನನ್ನ ಮುಂದೆನೆ ಹೋದ್ರಿ, ನನ್ನನ್ನು ಮಾತಾಡಿಸ್ಲೇ ಇಲ್ಲ ಅಂತ ಕೇಳ್ತಾರೆ. ಅಂದ್ರೆ ಆ ರೀತಿ ಒಳಗೆ ಅದು ಪೂರ್ತಿ ರಿಜಿಸ್ಟರ್ ಆಗದೆ ಹೋಗುದು. ಅಥವಾ ಆಗ ಮಾತಾಡಿರ್ತಾರೆ, 2 ದಿವಸ ಆದ್ಮೇಲೆ ಮೊನ್ನೆ ಸಿಕ್ಕಿದ್ರಲ್ವಾ, ಅದ್ ಆಗ ಹೇಳಿದ್ನಲ್ಲ, ಹೌದಾ ಮೊನ್ನೆ ಸಿಕ್ಕಿದ್ರ, ಯಾವಾಗ ಹೇಳಿದ್ರಿ ಹೇಳಿ ಅಂತ ಮತ್ತೆ ಶುರುವಾಗುತ್ತೆ. ಅಂದ್ರೆ ಅದು ಒಳಗೆ ಡೀಪ್ ಆಗಿ ಜೀವದ ಜೊತೆಗಿನ ಬಂಧ ಗಟ್ಟಿಯಾದ್ರೆ ಮಾತ್ರ 4 ದಿನ ಆದ್ಮೇಲೆ ಅದು ನೆನಪಾಗುತ್ತೆ. ಹಾಗೆ ನೆನಪಾಗುವುದಕ್ಕೆ ಕಾರಣವಾದ ಅಂತಃಕರಣ ರೂಪನಾದ ಭಗವಂತನಿಗೆ, ವಿಶ್ವಾತ್ಮನಿಗೆ ನಮಸ್ಕಾರ. ತಸ್ಮೈ ವಿಶ್ವಾತ್ಮನೇ ನಮಃ. ಇಂದ್ರಿಯೈಹಿ ಅರ್ಥಾನ್ ಗೃಹೀತಾನ್ ಶಬ್ದಾತ್ಮನೇ ಆತ್ಮನೇ, ಆತ್ಮ ಅಂದ್ರೆ ಅಂತರ್ಯಾಮಿ, ಅಂತರ್ಯಾಮಿ ರೂಪನಾದಂತಹ ಯಹ ಪ್ರಯಚ್ಛತಿ, ಯಾರು ಒಳಗೆ ಇಂದ್ರಿಯಗಳಿಗೆ ಆ ಭೋಗಗಳನ್ನ ಕೊಟ್ಟು ಅದರ ಇಂದ್ರಿಯ ಸುಖಗಳನ್ನ ಇತ್ತು ಅದರ ಮೂಲಕವಾಗಿ ವಸ್ತುವಿನ ಅರಿವನ್ನ ಹೃದಯಕ್ಕೆ ಮುಟ್ಟಿಸ್ತಾನಲ್ವ ಅಂತಃಕರಣ ಭೂತನಾಗಿ, ಅವನಿಗೆ ನೂರಾರು ನಮಸ್ಕಾರ. ಯಸ್ಮಿನ್ನಂತವತೆ ಯಸ್ಮಿನ್ನನಂತೆ ಸಕಲಂ ಯಸ್ಮಾದ್ ವಿಶ್ವಮಥೋದ್ಗತಂ ಲಯಸ್ಥಾನಂಚ ಯಸ್ತಸ್ಮೈ ತಸ್ಮೈ ನಮಃ ಪ್ರಕೃತಿ ಧರ್ಮಿಣೇ. ತುಂಬಾ ಸುಂದರವಾದ ಮಾತು. ಅನಂತೆ ಸಕಲಂ, ಈ ಸೃಷ್ಟಿಗೆ ಕಾರಣವಾದದ್ದು ಗುಣಗಳು, ಅದರಲ್ಲೂ ಪ್ರಧಾನವಾಗಿ ರಜಸ್ಸು ಸೃಷ್ಟಿಯ ಅಂಶದಲ್ಲಿ. ಇಡೀ ಪ್ರಕೃತಿಯ ಧರ್ಮ ಏನು ಅಂದ್ರೆ ಮುಂದೆ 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 ವಸ್ತುಗಳನ್ನ ಬೆಳೆಸ್ತಾ ಹೋಗುದು. ಹಾಗಾಗಿ ಭಗವಂತನ ಗುಣ ವ್ಯಾಪಾರವನ್ನ ನೆನಪಿಸಿಕೊಂಡು ಹೇಳುತ್ತಾರೆ, ರಜೋಗುಣದಿಂದ ಎಲ್ಲವನ್ನ ಸೃಷ್ಟಿಸುವ ಭಗವಂತನಿಗೆ ಮತ್ತು ಸತ್ವಗುಣದಿಂದ ಎಲ್ಲವನ್ನ ಪಾಲಿಸುವ ಅನಂತನಿಗೆ, ತಮಸ್ಸಿನಿಂದ ಎಲ್ಲವನ್ನು ಕಬಳಿಸುವ ಶ್ರೀಹರಿಗೆ ನನ್ನ ನಮಸ್ಕಾರ.
ಅಥ ಉದ್ಗತಂ, ವಿಶ್ವವು ಅವನಿಂದ ಹೊರಕ್ಕೆ ಚೆಲ್ಲಲ್ಪಟ್ಟಿತು. ಹೊರಕ್ಕೆ ಚೆಲ್ಲಲ್ಪಟ್ಟಾಗ ಅದರ ಸಮಯ ಮುಗಿದಾಗ ಅದು ಕೊನೆ ಲಯಸ್ಥಾನಂಚ ಯಸ್ತಸ್ಮೈ ನಮಃ ಪ್ರಕೃತಿ ಧರ್ಮಿಣೇ. ಕೊನೆ ಇಲ್ಲದಂತೆ ಜಗತ್ತು ಸೃಷ್ಟಿಯಾಗ್ತಾನೆ ಇರುತ್ತೆ, ಮತ್ತೆ ಸಂಹಾರ ನಡೀತಾನೆ ಇರುತ್ತೆ. ಅವನು ಅನಂತ ಜಾಗದಲ್ಲಿ ತುಂಬಿಕೊಂಡಿದ್ದಾನೆ, ಅನಂತ ಗುಣದಿಂದ ತುಂಬಿ ಪಾಲಿಸ್ತಾ ಇದ್ದಾನೆ. ಸತ್ವದಿಂದ ಪಾಲಿಸುವುದು, ರಜಸ್ಸಿನಿಂದ ತರುವುದು, ತಮಸ್ಸಿನಿಂದ ಕೊನೆಗೊಳಿಸುವುದು ಅನ್ನುವ ಈ ಮೂರು ಕ್ರಿಯೆಗಳನ್ನ ಲೀಲೆಯಿಂದ ನಡೆಸುವಂತಹ ಭಗವಂತನಿಗೆ ನನ್ನ ನಮಸ್ಕಾರ. ಶುದ್ಧ ಸಂಲಕ್ಷ್ಯತೆ ಭ್ರಾಂತ್ಯ ಗುಣವಾನಿವಯೋ ಗುಣ ತಮಾತ್ಮರೂಪಿಣಂ ದೇವಂ ನತಾಸ್ಮ ಪುರುಷೋತ್ತಮಂ. ಅತ್ಯಂತ ಶುದ್ಧ, ಪರಿಶುದ್ಧತೆ ಅನ್ನುವುದು ಅವನ ಪ್ರತೀಕ. ಶುದ್ಧತೆಗೆ ಇನ್ನೊಂದು ಉದಾಹರಣೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಮೂರು ಗುಣಗಳ ಲೇಪವೇ ಇಲ್ಲದೆ ತನ್ನ ಪಾಡಿಗೆ ತಾನು ಎಲ್ಲವನ್ನೂ ಹದವಾಗಿ ಸ್ವೀಕರಿಸುವ ಎತ್ತರ ಇರುವುದೇ ಶುದ್ಧತೆ. ಆ ಶುದ್ಧತೆಯ ಪ್ರತಿರೂಪ ಭಗವಂತ. ಶುದ್ಧ ಸಂಲಕ್ಷ್ಯತೆ ಭ್ರಾಂತ್ಯ. ಆದರೆ ಭ್ರಾಂತಿಯ ದೃಷ್ಟಿಗೆ ಗುಣವಾನ್ ಇವ, ವಸ್ತುತಃ ಅಗುಣ ಶುದ್ಧ ತಥಾಪಿ ಭ್ರಾಂತ್ಯ ಗುಣವಾನಿವ ಸಂಲಕ್ಷ್ಯತೆ. ಅವನಿಗೆ ಗುಣಗಳ ಪ್ರಭಾವ ಇಲ್ಲ, ಅವನು ಅತ್ಯಂತ ಶುದ್ಧ. ಇದು ಬಹಳ ಮುಖ್ಯವಾಗಿ ನಾವು ದೇವರ ಬಗ್ಗೆ ಯಾವಾಗಲೂ ಎಚ್ಚರದಲ್ಲಿ ಇಟ್ಟುಕೊಂಡು ತಿಳ್ಕೊಳ್ಬೇಕಾದ ಸಂಗತಿ. ಅವನಿಗೆ ಕರ್ಮದ ಲೇಪ ಇಲ್ಲ ಅಂತ ಅನ್ನೋದು ಒಂದು ರೀತಿ ಆದ್ರೆ ಅದಕ್ಕೆ ಕಾರಣ ಏನು ಅಂದ್ರೆ ಅವನಿಗೆ ಗುಣಲೇಪ ಇಲ್ಲ. ಗುಣ ಇದ್ದಾಗ ನಾನು ಮಾಡಬೇಕು, ನನಗ್ ಮಾಡ್ಬೇಕು, ನನಗೋಸ್ಕರ ಮಾಡ್ಬೇಕು ಅಂತೆಲ್ಲ ಶುರುವಾಗುತ್ತೆ. ಗುಣದ ಸಂಪರ್ಕ ಇಲ್ಲ. ಆದ್ರೆ ಭ್ರಾಂತ್ಯ ಗುಣವಾನಿವ ಸಂಲಕ್ಷ್ಯತೆ. ಆದ್ರೆ ದಡ್ಡರಿಗೆ, ಯಾವ ಸಾಮಾನ್ಯರಿಗೆ ಭಗವಂತನನ್ನು ಪರಿಚಯಿಸಲಿಕ್ಕೆ ರಾಮಾಯಣ ಮಹಾಭಾರತ ಪುರಾಣಾದಿಗಳು ಬೇಕು, ಅದೇ ಪುರಾಣಗಳಲ್ಲಿ ಅವನು ಚೆನ್ನಾಗಿ ನಮಕ್ಕಿಂತ ಹೆಚ್ಚು ಲೋಕದ ಭೋಗದಲ್ಲಿ ಬಿದ್ದವನಂತೆ ಕಾಣುವ ಸಂಗತಿಗಳಿವೆ. ಆದ್ರೆ ಅವನು ಬಿದ್ದದ್ದು ಹಾಗಲ್ಲ, ಬಿದ್ದಂತೆ ಕಂಡದ್ದು. ಗುಣವಾನ್ ಇವ, ಅದಕ್ಕೆ ಎಷ್ಟೊಂದ ಶಬ್ದ ಹಾಕಿದ್ದಾರೆ, ಗುಣವಾನ್ ಇವ. ವಸ್ತುತಃ ಅವನಿಗೆ ಈ ಲೋಕದ ಸತ್ವರಜಸ್ತಮಸ್ಸು ಅನ್ನೋ ಗುಣ ಇಲ್ಲ. ಯಾಕೆ ಅದು ಗುಣವಾನ್ ಅಂತಂದ್ರೆ, ಸತ್ವರಜಸ್ತಮಸ್ಸು ಅಂದ್ರೆ ಹಿಂದೆ ಹೇಳಿದ್ದಾರೆ ಪ್ರಕೃತಿ ಧರ್ಮಿಣೇ, ಪ್ರಕೃತಿಯ ಧರ್ಮವನ್ನ ಲೋಕದಲ್ಲಿ ಚೆನ್ನಾಗಿ ಮೂರು ಗುಣಗಳಿಂದ ಪ್ರಕಟಪಡಿಸುವವನು. ಅದರಿಂದಾಗಿ ಅಲ್ಲಿ ಸತ್ವರಜಸ್ತಮಸ್ಸಿನ ಬಗ್ಗೆನೇ ಹೇಳಿದ್ದು ಗುಣವಾನ್, ಅದರ ಮೇಲೆ ನಿಯಂತ್ರಣ ಇದೆ. ಆದರೆ ಅಗುಣ, ಆದ್ರೆ ತಾನು ಆ ಗುಣದಲ್ಲಿ ಬದ್ಧನಲ್ಲ.
ಭ್ರಾಂತಿಯಿಂದ ಆ ಗುಣಗಳನ್ನು ಬಳಸಿ ತಾನು ದೊಡ್ಡವನು ತೋರ್ಪಡಿಸುವ ಕಾರ್ಯ ಕೆಲವೊಮ್ಮೆ ನಡೆಯುತ್ತೆ. ತಮಾತ್ಮರೂಪಿಣಂ ದೇವಂ ನತಾಸ್ಮ ಪುರುಷೋತ್ತಮಂ, ಆತ್ಮರೂಪಿಯಾದ ಅಂತರ್ಯಾಮಿ ರೂಪಿಯಾದ ಆ ಭಗವಂತನನ್ನು ನತಾಸ್ಮ ಸಂತೋಷಪಟ್ಟಿದ್ದೇವೆ, ಅದನ್ನ ವಿಕಾರಗೊಳಿಸುವುದಕ್ಕೆ ಬಯಸ್ತಾ ಇಲ್ಲ ಅಂತ ನತಾಸ್ಮ ಪುರುಷೋತ್ತಮಂ. ಉತ್ತಮಂ ಪುರುಷೇಶು ಉತ್ತಮ, ಉತ್ತಮ ಪುರುಷನಾಗಿ ಭಗವಂತನಿಗೆ ಲೋಕದ ಉಳಿದ ಎಲ್ಲ ವ್ಯಕ್ತಿಗಳಿಗಿಂತಲೂ ಕೂಡ ಎತ್ತರದ ಸ್ಥಾನ ಇದೆ ಅನ್ನುವುದು ಅವನಲ್ಲಿ ಗುಣಗಳ ಲೇಪ ಇಲ್ಲ ಅನ್ನೋದೇ ಕಾರಣ. ಗುಣಗಳ ಲೇಪ ಇಲ್ಲ ಆದ್ರಿಂದಾಗಿ ಕರ್ಮದ ಲೋಪ ಇಲ್ಲ, ಕರ್ಮದ ಲೋಪ ಇಲ್ಲ ಆದ್ರಿಂದಾಗಿ ಉಳಿದವರಿಗಿಂತ ಅವನು ಕೆಳಕ್ಕೆ ಜಾರುವ ಪ್ರಸಂಗವೇ ಬರುವುದಿಲ್ಲ. ಯಾರು ಜಾರುವುದಿಲ್ವೋ ಅವನು ಎತ್ತರಕ್ಕೆ ಏರ್ತಾನೇ ಹೋಗ್ತಾನೆ ಅನ್ನೋದಕ್ಕೆ ಈ ಮಾತು ಬಂತು. ಸಾಕು. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣ ಅರ್ಪಿತಂ ಅಸ್ತು.